ಇರಪ್ಪ ನೀನು ಫಸ್ಟ್ ಇದು ಮಾಡ್ಬೇಡ. ಏ ಮಧು, ಫಸ್ಟ್ ನೀನು ಇದು ಮಾಡ್ಕೊಡ್ಬೇಡ, ಇರಪ್ಪ.
See, today evening I have a four o'clock I have a meeting of uh, A D C C, political matters of various election. ಆ ಎಲೆಕ್ಷನ್ಗೋಸ್ಕರ ನಾನು ಹೋಗ್ತಾ ಇದ್ದೀನಿ ಇದಲ್ಲಿ.
ಲೋಗೋ ಡೌನ್ ಮಾಡ್ಕೊಳ್ಳಿ ಅಣ್ಣ.
ಭೇಟಿ ಮಾಡಿಕೊಂಡು ಚುನಾವಣಾ ಆಯೋಗಕ್ಕೆ ಅನೌನ್ಸ್ ಮಾಡ್ಕೊಂಡು
ಲೋಗೋ ಲೋಗೋ.
ಕೇರಳಕ್ಕೆ ಹೋಗಿದ್ದೆ. ಸೊ ಈಗ ಮುಗಿಸ್ಕೊಂಡು ಈಗ ಅಸ್ಸಾಂಗೆ ಹೋಗ್ಬೇಕು. ಬಜೆಟ್ ಇತ್ತು, ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ನಿನ್ನೆ ಎಲ್ಲ ಬಜೆಟ್ ಮೀಟಿಂಗ್ ಮಾಡಿದ್ದೀನಿ, ನಿಮಗೆಲ್ಲ ಪ್ರೆಸೆಂಟ್ ಮಾಡ್ತಾರೆ.
ಮಸೂದ್.
ಆಮೇಲೆ ಮತ್ತೆ ಬಂದು ನಾನು
ಸರ್, ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು.
ಮಸೂದ್ ಮಸೂದ್ ಲೋಗೋ.
ತಮ್ಮ ನೋವು, ತಮ್ಮ ಬಯಕೆ ಎಲ್ಲ ಹೇಳ್ಕೊಂತಾರೆ.
ಹೋದ್ಮೇಲೆ ಹೋದ್ಮೇಲೆ ಎಲ್ಲರನ್ನೂ ಭೇಟಿ ಮಾಡೋದು, ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಭೇಟಿ ಮಾಡಿ ಮಾತುಕತೆ ನಡೀತಾ ಇರ್ತದೆ.
ಮಸೂದ್.
ಗುರಿ ಇದ್ರೆ ಖಂಡಿತ ಭೇಟಿ ಮಾಡೋದು.
So many of many of Congress M L A saying that you will come with from there.
Masood, logo down.
Every day, ಪ್ರತಿ every day is a good news for me. Every day is a good life for me. Every day is a good beginning for me. Every day is a successful day for me. So ಪ್ರತಿದಿನನೂ ನಂಗೆ ಒಳ್ಳೇದೇ, ಪ್ರತಿದಿನನೂ ಸಂತೋಷನೇ, ಪ್ರತಿದಿನನೂ ಸಂತೋಷದ ದಿನನೇ, ಪ್ರತಿದಿನನೂ ಕಷ್ಟದ ದಿನನೇ. ಯಾವುದು ಏನು ಸುಲಭ ಇರಲ್ಲ. ಪ್ರತಿದಿನನೂ ಜನರನ್ನ ಸಮಸ್ಯೆನ ಬಗೆಹರಿಸ್ಬೇಕಾದ್ರೆ ಅನೇಕ ಕಷ್ಟಗಳು, ತಾರತಮ್ಯಗಳು ಇದ್ದೇ ಇರ್ತವೆ.
ಮಸೂದ್, ಲೋಗೋ ಎಲ್ಲಿದೆ ನೋಡಿ.
ಅಡಕುಗಳು, ತೊಡಕುಗಳು ಇದ್ದೇ ಇರ್ತವೆ. ಟೀಕೆಗಳು ಬರ್ತಾನೆ ಇರ್ತದೆ. ಟೀಕೆಗಳನ್ನ ಎದುರಿಸಲೇಬೇಕು. ನಮ್ಮ ಕೆಲಸ ಮುಂದುವರ್ಸ್ಬೇಕು.
But even after your even
ಗೊಂದಲ
sir ಈಗ sir ಈಗ
after clarification, sir,
ಗೊಂದಲ ಇತ್ಯರ್ಥ
ಅಲ್ಲ
Yathindra, Yathindra Siddaramaiah, Yathindra,
ಮಾಡಬೇಕು ಬೇಗ high command ನಾಯಕರು ಅನ್ನೋ ಒತ್ತಾಯ ಇದೆ ಸರ್. ಬೇಗ ಗೊಂದಲ ಇತ್ಯರ್ಥ ಆಗಲಿ
ಯಾರಿಗೆ
Yathindra Siddaramaiah.
high command.
ಗೊಂದಲ ಏನಿಲ್ಲ. ಗೊಂದಲ ಯಾರಿಗೂ ಬೇರೆಯವ್ರಿಗೆ ಇರ್ಬೋದು, ನನಗೆ ಯಾವ ಗೊಂದಲನೂ ಇಲ್ಲ.
ಸರ್ ಈಗ
ನನಗೆ ಒಂದ್ ನಿಮಿಷ ಇರಿ,
ಬಿಡ ಬಿಡ.
ಈ ಕಡೆ ಈ ಕಡೆ sir, camera
Camera sir.
ಯಾರು ಒಬ್ರು ಮಾತಾಡಿದ್ರೆ ಮಾತಾಡ್ತೀನಿ, ನಾನು ಹೋಗ್ತಾ ಇರ್ತೀನಿ. ಹಾ, ಈಗ ಸಿ ನೋಡ್ರಿ, ನಾನು ಸಿದ್ದರಾಮಯ್ಯನವರು ಏನ್ ಮಾತಾಡಿದ್ದೀವಿ ನನಗೆ ಗೊತ್ತು.
ಕ್ಯಾಮ್ರಾ.
ನಾವಿಬ್ಬರೇ ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ. ನಮ್ಮ ಪಕ್ಷದ ವರಿಷ್ಠರು ನಾವು ಎಲ್ಲ ಸೇರಿ ಮಾತಾಡ್ತೀವಿ. ಆ ಮಾತು ಪ್ರಕಾರ ಇಬ್ರು ನಾವು ಮಾತಾಡ್ಕೊಂಡಿದ್ದೀವಿ. ಬೇರೆಯವರೆಲ್ಲ ಇದಕ್ಕೆ ಟೆನ್ಷನ್ ತಗೊಳ್ಳೋದು, ಸ್ಟೇಟ್ಮೆಂಟ್ ಕೊಡೋದ್ರಿಂದ ಯಾರಿಗೂ ಏನೂ ಪ್ರಯೋಜನ ಆಗೋದಿಲ್ಲ. ಯಾರಿಗೂ ಏನು ಪ್ರಯೋಜನ ಇಲ್ಲ. ಅವ್ರು ಯಾರಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ನನ್ನ ಪರ ಕೊಡ್ತಾ ಇರ್ಬೋದು, ನನ್ನ ವಿರುದ್ಧ ಕೊಡ್ತಾ ಇರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಯಾರೇ ಇರ್ಬೋದು. ಪಾರ್ಟಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳೇ ಹೊರತು ಪಾರ್ಟಿ ಒಳ್ಳೇದು ಮಾಡೋ ಸ್ಟೇಟ್ಮೆಂಟ್ ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳಿದ್ದಾರೆ.
ಅಣ್ಣ, ನೀನು ಸಪೋರ್ಟ್ ತಗೊಂಡಿದ್ದೀನಿ.
ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ.
ನಾವು ಮಾತಾಡಿದ್ರೆ ಸರ್ ನಾವು ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ, ಯತೀಂದ್ರ ಅವ್ರಿಗೆ ಯಾಕೆ ನೋಟಿಸ್ ಕೊಡಲ್ಲ ಅನ್ನುವಂತ ಪ್ರಶ್ನೆಯನ್ನ ಇಕ್ಬಾಲ್ ಹುಸೇನ್ ಅವರು ಮಾಡಿದ್ದಾರೆ.
ಮಾಧುಸ್ವಾಮಿ ಇರ್ಬೋದು.
ಹೈಕಮಾಂಡ್ ಕೇಳೋಣ.